ಬಂದೆಯ ಎಲೆ ಮಸಿವರ್ಣ ತಯ್ಯತ್ತ ದಿನ್ನತ್ತ ತತ್ತೋಂತ ದಿಕ್ಕುತಕ ತಯ್ಯ ತಯ್ಯ ಕಕ ತತ್ತೋಂತ ದಿಕ್ಕುತಾಧಿ. ಬಂದೆಯ ಎಲೆ ಮಸಿವರ್ಣ, ಬಂದೆಯ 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 ಎಲೆ ಮಸಿವರ್ಣ, ಬಂದೆಯ ಎಲೆ ಮಸಿವರ್ಣ ಮಸಿವರ್ಣ ಮಸಿವರ್ಣ. ಬಂದೆಯ ಎಲೆ ಮಸಿವರ್ಣ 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 ಮಸಿವರ್ಣ. ಬಂದೆಯ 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 ಎಲೆ ಮಸಿವರ್ಣ ಮಸಿವರ್ಣ ಮಸಿವರ್ಣ. ಶರವಂದರುಳು ತೆಗೆವೆನು ಹರಣ, ಶರವಂದರುಳು ಶರವಂದರುಳು ತೆಗೆವೆನು ಹರಣ. ಬಂದೆಯ ಬಗೆಗಳ ಪೇಳು ಹರಿನಂದನ ಕಾದಿಯ ತಾಳು. ಬಂದೆಯ ಬಂದೆಯ ಬಂದೆಯ.
ಬಹು ದಿನದ ನಿರೀಕ್ಷೆ ನನ್ನದು, ನಿನ್ನನ್ನೇ ಕಾಣಬೇಕು.
ಹ್ಮ್ ಓ ಹ್ಮ್
ಇಂದಿನ ನಾಯಕ ನೀನೆನ್ನುವುದನ್ನು ನಾನು ತಿಳಿದುಕೊಂಡವನಾಗಿದ್ದೇನೆ.
ಹ್ಮ್ ಹ್ಮ್
ಅದಕ್ಕಾಗಿ ಮೂಗು ಹೆಣಿದು ಎಳೆದೆ ಉಕಾಗ ಬರ್ತದೋ ಆ ದೇವತೆಗಳನ್ನ ಬಾಳಿರುಳಿಸಿದಾಗ ಬರುವವ ನೀನೆಂದು ತಿಳಿದು ಈ ಕಡೆ ರಕ್ಷಿಸಿಕೊಂಡೆ.
ಹ್ಮ್ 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 ಹ್ಮ್
ಆಹಾ ಆಹಾ, ಬಂದಯ ಮಸಿಯವರ್ಣ.
ನಾನು ಮಸಿವರ್ಣ.
ಹೌದು.
ನೀ ನೀ ಬಹಳ ಚಂದ ಇದ್ದೀಯ ನೀನು, ಬೆಳ್ಳಗಿದ್ದೀಯ ನೀನು. ನೀ ಬಿಡು, ನಿಮ್ಮ ಜಾತಿಯವರಾದ್ರೂ ಬೆಳ್ಳಗಿದ್ದಾರ?
ಏಯ್ ಏ, ನಮ್ಮ ಜಾತಿಯ ಬಗ್ಗೆ ಮಾತಾಡಬೇಡ, ಯಾಕಂದ್ರೆ ನೋಡ ಇಲ್ಲಿ ಸರಿ ಇಲ್ಲಂತಲ್ಲ, ಕೆಟ್ಟವರು ಯಾರಿದ್ದಾರೆ ಅಂತ ಹೇಳ್ತೇನೆ.
ಹಾ, ಒಬ್ರಾದ್ರೂ ಒಬ್ರಾದ್ರು. ಹಾ, ಅಂದ್ರೆ ಒಬ್ರು ಸರಿ ಇಲ್ವಾ? ಒಬ್ರು ಸರಿ ಇಲ್ವಾ? ಹಾ, ಇದ್ದವ್ರೆ ಎಲ್ಲರೂ ಅವರೇ.
ಏ ಇಲ್ಲ, ಅದೋ ಚಿತ್ರತಿರುವಂತ ದಾನವರ ಒಂದುಡಿಸಿಕೊಂಡು ಇದಾ ನಮ್ಮ ನಾಯಕರಂತ ಕೂಡಿಸಿದ್ದೇನೆ.
ಹಾ ಹ್ಮ್ ಹ್ಮ್ ಹ್ಮ್
ಇದು ನನ್ನ ನಾಯಕತ್ವ, ಇದು ನಾಯಕತ್ವ.
ಹ್ಮ್ ಹ್ಮ್ ಸರಿಯಪ್ಪ, ಇದ್ದವರೆಲ್ಲ ಸರಿ ಇದ್ದಾರೆ, ಅವರೆಲ್ಲ ಸರಿ ಇದ್ದಾರೆ.
ನೋಡಿ ಹೇಗಿದ್ದಾರೆ ನೋಡ, ಸರಿ ಇದ್ದಾರೆ. ಹಾ, ಅಂದ್ರೆ ನಾನು ಸರಿ ಇಲ್ಲ ಅಂತಲ್ವಾ?
ಕೇಳು, ನನಗೆ ಬೇಕಾದ್ದು ನೀನು, ನಮ್ಮವನು, ನಮ್ಮ ಕುಲಕ್ಕೆ ಮಾರಕನಾಗಿದ್ದವ ಹರಿ ಅನ್ನುವುದನ್ನ ಹುಟ್ಟಿದ ಕ್ಷಣವೇ ನಾವು ತಿಳ್ಕೊಂಡ ಪರಮ ಸತ್ಯ.
ಹೇಳು. ಹ್ಮ್ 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 ಆ ಹ್ಮ್ ಹ್ಮ್
ಆದ್ದರಿಂದ ಹರಿಯಲ್ಲಿದ್ದಾನೆ, ಅವನನ್ನು ತೋಡಕ್ಕೆ ಅವನನ್ನು ಕೊಲ್ಲಬೇಕೆಂಬ ಆಶೋತ್ತರ ಈ ಪ್ರಸ್ತುತದಾಗಿತ್ತು.
ಹ್ಮ್ ಹ್ಮ್ ಆಗದೆ ಇದ್ದದಕ್ಕೆಲ್ಲ ಕೈ ಹಾಕೋದು ಯಾಕಪ್ಪ?
ಯಾಕಾಗುದಿಲ್ಲ ಅಂತ ಕೇಳ್ತೀಯ?
ನಿಮ್ಮ ಜಾತಿಯವರು ಎಲ್ಲರೂ ಹಾಗೆ ಹರಿಯೊಬ್ಬನನ್ನು ಹುಡುಕಿ ಕೊಲ್ಲಬೇಕು ಕೊಲ್ಲಬೇಕು ಅಂತ ನೀವೇ ಸಾಯ್ತೀರಿ ಬಿಟ್ಟರೆ ಹರಿಗೇನೂ ಆಗ್ಲಿಲ್ಲ.
ಕೊಲ್ಲುವುದೇ ಅದು ನೀ ತಿಳ್ಕೊಂಡ ಸತ್ಯ.
ಹ
ಇಲ್ಲಿ ತನಕ ನಿನ್ನ ಪಾಲಿಗೆ ಜಯ ಬಂತು ಅಂತಾದ್ರೆ ಪೂರ್ಣ ವಿರಾಮದ ಜಯ ನಿನ್ನ ಬಂತಂತಾಗುವುದಿಲ್ಲ.
ಹಾ ಹಾ
ಇದೋ ನನ್ನ ನನ್ನಂತವರಲ್ಲಿ ಯುದ್ಧ ಮಾಡಿ ಜಯವನ್ನ ಕಂಡಂತಾದ್ರೆ ಪೂರ್ಣ ಪ್ರಮಾಣದ ಯುದ್ಧ ಜಯ ನಿನಗಾಗ್ತದೆ.
ಹಾ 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 ಹ್ಮ್ ನೋಡು, ಮಸಿ ವರ್ಣ ಅಂತ ಹೇಳಿದೆ.
ಆದ್ರಿಂದ ಹೇಳ್ತೇನೆ, ಮಸಿವರ್ಣ ಕೇವಲ ನಿನ್ನ ಮುಖದಲ್ಲಿ ಮಾತ್ರ ಮಸಿಯಲ್ಲ. ಹೌದು
ಬಣ್ಣಗಳ ರಾಜ ಯಾವುದು ಅಂತ ಕೇಳಿದ್ರೆ ಅದು ಮಸಿ, ಕಪ್ಪು ಬಣ್ಣ ಗೊತ್ತಾ?
ಹೌದು, ಆದರೆ
ಉಳಿದ ಯಾವ ಬಣ್ಣವೇ ಆದರೂ ಬೇರೆ ಬಣ್ಣಕ್ಕೆ ಸೇರಲ್ಪಟ್ಟಾಗ ತನ್ನ ಅಸ್ತಿತ್ವವನ್ನ, ತನ್ನ ಬಣ್ಣವನ್ನು ಕಳೆದುಕೊಳ್ಳುತ್ತದೆ.
ಸರಿ, ಹ
ಆದ್ರೆ ಕಪ್ಪು ಬಣ್ಣ ಹಾಗಲ್ಲ. ನೀನು ಯಾವ ಬಣ್ಣಕ್ಕೆ ಸೇರಿಸು ಅಥವಾ ಯಾವ ಬಣ್ಣವನ್ನೇ ಇದಕ್ಕೆ ಸೇರಿಸಿದ್ರು ಸಹ ತನ್ನ ಕಪ್ಪು ಬಣ್ಣವನ್ನು ಬಿಟ್ಟುಕೊಡುವುದಿಲ್ಲ.
ಹ ಅದೇ ನಂಜು ಅಂತ ಅರ್ಥ.
ನಂಜೆಂತದ?
ಈ ನಂಜಿನ ಈ ಮಾತಿಗೆ ನಾನು ಹೇಳ್ತೇನೆ ಕೇಳು, ಎಲ್ಲ ಬಣ್ಣಕ್ಕೂ ಪ್ರಾಶಸ್ತ್ಯ ಕೊಡ್ತಾರೆ.
ಹಾ ಹಾ ನೋಡು ನಿನ್ ಹಾ ಅದಲ್ಲ, ಅದು ತನ್ನ ಮೋರೆ ಓರೆ ಇರಲು ಕನ್ನಡಿಯ ದೂರುವುದೇಕೆ ಅಂತ ಹೇಳಿದ್ರಂತೆ.
ಕಪ್ಪನ್ನ ಕಂಡಾಗ ಆ ಕಪ್ಪು ಮುಟ್ಟಬೇಡ ಹೀಗೆ ಹೇಳ್ತಾರೆ.
ನಿನ್ ಮುಖ ಸರಿ ಇಲ್ಲದಿದ್ರೆ ಕನ್ನಡಿ ಹೊಣೆಗಾರ ಅಲ್ಲ, ಗೊತ್ತಾಯ್ತಾ?
ಒಂದು ಮಾತು ಹೇಳ್ತೇನೆ ಕೇಳು, ಮಾತಿನಲ್ಲಿ ನೀನು ಜಾಣ ಇರಬಹುದು, ಕೃತಿಯಲ್ಲಿ ನಾನು ಜಾಣತನ ಉಂಟು ನಂದು.
ಹಾ ಹಾ ಒಳ್ಳೆ ಕೃತಿ ಯಾವಾಗ ಮಾಡುದು ನೀನು?
ಯಾಕಂದ್ರೆ ಮಾಡಿದ್ದೇನೆ.
ಒಳ್ಳೆ ಕೃತಿ ಮಾಡು. ಯಾವ್ದು ಮಾಡಿದ್ದೆ?
ಯಾಕೆ ನಮ ನಮಗೆ ಸಿಗುವಂತ ಭಾಗವನ್ನ ಆ ದೇವತೆಗಳು ಕೊಡ್ಲಿ ಅಂತ ಅಕ್ಷರ.
ಇನ್ನೊಬ್ರಿಗೆ ತೊಂದರೆ ಕೊಡುವುದಾ? ಹಾ ಯಾವುದ ನಿಮಗೆ ಭಾಗ ಕೊಡುವುದು?
ಯಾವುದು? ದೇವಲೋಕ.
ಯಾವ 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 ಭಾಗ ಕೊಡುವುದು ನಿಮ್ಗೆ?
ದೇವಲೋಕ ಹೌದು.
ದೇವಲೋಕ ನಿಮ್ದಾ? ನಿಮ್ದಾ?
ಯಾಕಲ್ಲ ಅಂತ ಹೇಳು, ಯಾಕಲ್ಲ ಅಂತ ಹೇಳು.
ಹ? ದೇವ ಕೊಟ್ಟ ದೇವಲೋಕ ಸ್ವಯಾರ್ಜಿತ ಅವನದು.
ಸ್ವಯಂ ಎಲ್ಲೇ ಹೇಳು.
ದೇವೇಂದ್ರ ಸ್ವಯಾರ್ಜಿತ. ನೂರು ಯಾಗವನ್ನ ಮಾಡಿದ ಫಲವಾಗಿ ನಾವೇ ಅವನಿಗೆ ಒಲಿದು ಕೊಟ್ಟದ್ದು.
ಹಾ, ಹೌದಲ್ಲ?
ನೀ ಮಾಡಿದ್ಯಾ? ನೀ ಯಾರು ಯಾರಿದ್ರು?
ಸಮುದ್ರ ಮಥನದಲ್ಲಿ ಯಾರ್ಯಾರಿದ್ರು? ಯಾರ್ಯಾರಿದ್ರು? ಯಾರ್ಯಾರಿದ್ರು?
ಬರೀ
ನಮ್ಮವರು ಸೇರಿ ಮಾಡಿದ್ರು ಸಮುದ್ರ ಮಥನ.
ಅಯ್ಯೋ, ನೀ ಇತ್ತೀಚೆಗೆ ಸರಿ ಇಲ್ಲ. ನೀ ನಿಂಗೆ ಹೋಗುವ ಕಾಲಕ್ಕೆ ಸಮುದ್ರ ಮಥನಕ್ಕೂ ದೇವಲೋಕದ ಗದ್ದುಗೆಗೂ ಸಂಬಂಧ ಉಂಟಾ?
ಅಲ್ಲ, ಒಂದು ಮಾತಾಡ್ತೇನೆ. ಹಾ, ಏನು ಹೇಳ್ತೇನೆ ಕೇಳು.
ಈಗ ದೇವೇಂದ್ರ ಪದವಿ ಕೇಳು ಕೇಳು ಕೇಳು.
ದೇವಲೋಕಕ್ಕೆ ಪರಿಪೂರ್ಣವಾಗಬೇಕು ಅಲ್ಲಿರುವಂತಹ ಸುವಸ್ತುಗಳೇ ಮುಖ್ಯವಾಗುತ್ತದೆ.
ಹಾ ಹಾಗಲ್ಲ
ಆ ಸುವಸ್ತುಗಳನ್ನು ತೆಗೆದುಕೊಂಡು ಹೋಗಿ ನೀನು ಅಲ್ಲಿ ಕೊಟ್ಟಿಯಾ?
ಶತ್ರುಪ್ರಸೂದನ, ನೀ ಸುಮ್ಮನೆ ತಲೆ ಹರಟೆಲ್ಲ ಮಾಡಬೇಡ.
ಹಾ, ಏನು?
ದೇವೇಂದ್ರ ಪದವಿ ಅದವನ ಸ್ವಯಂ ಗಳಿಕೆ, ಅದಿತಿ ಕಶ್ಯಪರ ಗಳಿಕೆ ಅಲ್ಲ.
ಹಾ ಹಾ
ಅಪ್ಪನ ಆಸ್ತಿ ಆಗಿದ್ರೆ ಅವನಿಗೆ ನೀವು ಪಾಲು ಕೊಡಬೇಕಿತ್ತು, ಅಲ್ವೇ ಅಲ್ಲ.
ಹಾ ಹಾ
ಅವ ಯಾಗವನ್ನ ಮಾಡಿದ್ರ ತತ್ಫಲವಾಗಿ ಪಡೆದಂತಹ ಗದ್ದುಗೆ ಅದು ದೇವೇಂದ್ರ ಪದವಿ.
ಹಾ ಆ ಸುವ ಹಾ, ಒಂದು ಮಾತು ಹೇಳ್ತೇನೆ, ಒಂದು ಮಾತು ಹೇಳ್ತೇನೆ.
ಅದಕ್ಕೆ ನಿಮ್ಗೆ ಯಾವ ಹಕ್ಕು ಇಲ್ಲ. ನೀವು ಏನಾದ್ರೂ ಮತ್ತೆ ಒಂದು ವಸ್ತು ಕೊಡ್ಲಿಕ್ಕೆ ಮುಂದಾಗುದು. ಒಂದಲ್ಲ ಹತ್ತು ಹೇಳು.
ಸಮುದ್ರ ಮಧ್ಯದಲ್ಲಿ ಬಂದಂತ ಸುವಸ್ತುಗಳೆಲ್ಲ ಎಲ್ಲೋ ಹೋಯ್ತು.
ಹಾ, ದೇವಲೋಕಕ್ಕೆ ಹೋಗಿದೆ.
ಅದೇ ಅದು ಯಾರು?
ಅಲ್ಲ, ಇಲ್ಲ ಇಲ್ಲ ನಿಲ್ಲ ನಿಲ್ಲ ಆಯ್ತಾ?
ಅದು ನಮ್ಮವರದ್ದು ಸಾಹಸ. ಅದು ನಮ್ಮವ್ರ ಸಾಹಸ ಉಂಟು. ಅಲ್ಲಿ ಪಾಲು ಎಲ್ಲಿತ್ತು?
ಮೊದಲು ಎಲ್ಲಿತ್ತು ಅದು? ಆ ಸುವಸ್ತುಗಳೆಲ್ಲ ಮೊದಲು ಎಲ್ಲಿತ್ತು?
ಅಲ್ಲ ಇತ್ತು, ಅದು ಇಟ್ಕೊಳ್ಳೋ ಶಕ್ತಿ ಏನಿತ್ತ?
ದೇವಲೋಕದಲ್ಲಿತ್ತು. ಅಲ್ಲಲ್ಲ, ಈಗ
ಸಾಮಾನ್ಯ ದುರ್ವಾಸನ ಶಾಪಕ್ಕೆ ಅವೆಲ್ಲವೂ ಹೋಯ್ತು.
ಹಾ ಹೌದು ಪುಣ್ಯಾತ್ಮ, ದೂರ್ವಾಸನ ಶಾಪ ಅಂತ ಸಮುದ್ರ ಪಾಲಾಗಿ ಹೋಗಿತ್ತು, ಮತ್ತೆ ಹುಟ್ಟಿ ಬಂತು.
ಆ ಆ
ಆ ಬಳಿಕ ಎಲ್ಲಿಗೆ ಸೇರ್ಬೇಕು ಅಲ್ಲಿಗೆ ಸೇರಿತು. ಹೌದಾ? ನೀವು ಬೇಕು ಅಂತ ಕೇಳಲಿಲ್ಲ, ಬೇಕು ಅಂತ ಕೇಳಿದ್ರ ನೀವು?
ಒಂದು ಮಾತು ಹೇಳ್ತಾರೆ ಕೇಳು, ದೇವತೆಗಳ ತಪ್ಪಿಲ್ಲ, ದೇವತೆಗಳ ಹಚ್ಚುವಂತ ವ್ಯಕ್ತಿ ನೀನಿದೆಯಲ್ಲ, ನಿನ್ನ ತಪ್ಪು.
ಒಂದಲ್ಲ ಅಂತ ಹೇಳಿದ್ರು. ಹಾ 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 ಹಾ
ನಿನ್ನ ಮುಗಿಸಿದ್ರೆ ಅವರು ಚಿಕ್ಕದಾಗಿ ದೊಡ್ಡದಾಗಿ ಮಕ್ಕಳೇ ನಾವು.
ಹಾ ಅದು ಅದು
ಆದ್ರಿಂದ ನಿನ್ನ ಮುಗಿಸ್ತೇನೆ ಬಾರ.
ತಾನು ಕಳ್ಳ ಪರರು ನಂಬ ಅಂತ ಹೇಳ್ತಾರೆ.
ಏಯ್,
ನಿನಗೆಲ್ಲ ಯಾಕೆ ಬೇಕಿತ್ತ ಇದೆಲ್ಲ?
ಯಾಕೆ ಯಾಕೆ?
ನೀ ಇದ್ದಲ್ಲೇ ಇರ್ಬೇಕಿತ್ತು.
ಹಾ ಹಾ
ಲೋಹಾವತಿಯಲ್ಲಿ ಇದ್ದಿದ್ರೆ ಇದ್ದಷ್ಟು ದಿವಸ ಆದ್ರೂ ಸುಖವಾಗಿರ್ತಿದ್ದೆ.
ಒಂದು ಮಾತು ಹೇಳ್ತೇನೆ ಕೇಳು, ಇದ್ದಲ್ಲೇ ಇರುವುದು, ತಿನ್ನದನ್ನೇ ತಿನ್ನುವುದಕ್ಕೆ ದೇವಲೋಕದಲ್ಲಿ ಮಾತ್ರ, ನಮ್ಮದಲ್ಲ.
ಹ ಹ ಹ ಹ ಹ
ಏನ ಹೊಸ ಹೊಸ ರುಚಿಯನ್ನು ಕಾಣುವುದು.
ಹ್ಮ್
ಇವತ್ತು ತಿಂದ ನಾಳೆ ತಿನ್ನುವುದಿಲ್ಲ, ನಾಳೆ ಇವತ್ತು ಕಂಡದ್ದು ನಾಳೆ ಕಾಣುವ ಮನಸ್ಸು ನಮ್ಮದಲ್ಲ.
ಅದು ಅದು ಯಾವುದು ಗೊತ್ತುಂಟಾ?
ಹಾ,
ಈ ಹದ್ದು ಕಾಗೆಗಳೆಲ್ಲ ಕೊಳ್ತದನ್ನೇ ಹುಡುಕುವುದು.
ಏ ಹಾಗಾದ್ರೆ ದೇವತೆಗಳಲ್ಲಿ ಇರುವ ಕೊಳತ ಕೊಳತ ಸುವಸ್ತನ ಕಂಡು ನಾವು ಸಮಿತಿ ಇದ್ದಿದ್ದು.
ಅಲ್ಲ, ನಾ ಹೇಳಿ ನಾ ಹೇಳಿ ನಾ ಹೇಳಿದ ನಿನಗೆ ಅರ್ಥ ಆಗುದಿಲ್ವಾ?
ಎಲ್ಲ.
ದೇವತೆಗಳು ಸುಮನಸರು, ಅಲ್ಲಿ ಇದ್ದದ್ದೆಲ್ಲ ಸ್ವಚ್ಛವಾಗಿ ಇರುವುದು. ನೀವು ರಕ್ಕಸರು, ಕೊಳ್ತದನ್ನೇ ತಿನ್ನುವುದು ನಿನಗೆ ಹೇಳಿದ್ದು.
ತೈತ ತೈತಯ.